ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಬಸಪಟ್ಟಣ ಬೀದಿಗಳಲ್ಲಿ ಅಳವಡಿಸಿದ ಜಲಜೀವನ್ ಮಿಷನ್ ರಾಷ್ಟ್ರೀಯ ಕುಡಿಯುವ ನೀರಿನ ಕಾಮಗಾರಿ ಸಂಪೂರ್ಣವಾಗಿ ಕಳಪೆಯಾಗಿದೆ ಅಂತ ಲೋಕಾಯುಕ್ತರಿಗೆ ದೂರು ನೀಡಿದ ಸಾಮಾಜಿಕ ಹೋರಾಟಗಾರ ಕೃಷ್ಣ ಕಿಶೋರ್ ವಡ್ಡರಹಟ್ಟಿ ಆರೋಪವನ್ನು ಮಾಡ್ತಾ ಇದ್ದು, ಗಂಗಾವತಿ ತಾಲೂಕಿನ ಬಸವಪಟ್ಟಣ ಗ್ರಾಮದಲ್ಲಿ ರಾಷ್ಟ್ರೀಯ ಕುಡಿಯುವ ನೀರಿನ ಜೆಜೆಎಂ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಾಗಿದೆ ಅಂತ ಸಾಮಾಜಿಕ ಹೋರಾಟಗಾರ ಕೃಷ್ಣ ಕಿಶೋರ್ ವಡ್ಡರಹಟ್ಟಿ ಆರೋಪಿಸಿದ್ದಾರೆ. ಲೋಕಾಯುಕ್ತರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಲೋಕಾಯುಕ್ತರು ಬಸವಪಟ್ಟಣ ಗ್ರಾಮದ ಪಂಚಾಯಿತಿಗೆ ನೇರವಾಗಿ ಭೇಟಿ ನೀಡಿದರು. ನಡೆದಿರುವ ಕಾಮಗಾರಿ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ಅಧಿಕಾರಿಗಳಿಂದ ಪಡೆದು ದೂರುದಾರರ ಸಮಕ್ಷಮದಲ್ಲಿ ಸಭೆಯನ್ನು ನಡೆಸಲಾಯಿತು. ನಂತರ ಸ್ಥಳ ಪರಿಶೋಧನೆ ಮಾಡಲಾಯಿತು. ಮಾಧ್ಯಮದವರೊಂದಿಗೆ ಮಾತನಾಡಿದ ಕೃಷ್ಣ ಕಿಶೋರ್ ವಡ್ಡರಹಟ್ಟಿ, ಈ ತನಿಖೆ ನನಗೆ ತೃಪ್ತಿ ತಂದಿಲ್ಲ ಅಂತ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. Shanappa, N K S T V four, Gangavathi.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂಬತ್ತು ಹತ್ತನೇ ತಿಂಗಳಲ್ಲಿ ಕಳಪೆ ಕಾಮಗಾರಿ ಜೆ ಜೆ ಎಂ ಕಳಪೆ ಕಾಮಗಾರಿ ಕುರಿತು ನಾನು ಲೋಕಾಯುಕ್ತರಿಗೆ ದೂರು ಕೊಟ್ಟಿದ್ದೇನೆ. ಅದರ ಮೇರೆಗೆ ಇವತ್ತು ತನಿಖೆ ನಡೆದಿದ್ದಾರೆ. ಎಸ್ಟಿಮೇಟ್ ಪ್ರಕಾರ ಕಾಮಗಾರಿ ಮಾಡಿರೋದಿಲ್ಲ. ಎಲ್ಲ ಕಳಪೆಯಿಂದ ಎಲ್ಲ ಪೈಪ್ಗಳು ಈಚೆಗೆ ಹೋಗಿದೆ. ಅದಕ್ಕೆ ಹಾಕಿರೋ ಸಾಮಾನುಗಳು ಯಾವುವು ಕ್ವಾಲಿಟಿ ಇರೋದಿಲ್ಲ. ಇದ್ರ ಮೇಲೆ ನನ್ನ ದೂರು ಕೊಟ್ಟಿದ್ದೇನೆ. ಇದರ ಮೇಲೆ ತನಿಖೆ ಆಗುತ್ತೆ.
ಪೈಪ್ ಎಷ್ಟು
ಒಂದು ಐದಾರು ಇಂಚ್ ತೆಗೆದ್ರೆ ಮೇಲ್ಪ ಮೇಲ್ಪದರಿನಲ್ಲಿ ಅದಾವ
ಅಂದ್ರೆ ಎಸ್ಟಿಮೇಟ್ ಕಾಪಿಯಲ್ಲಿ ಹಾಕ್ಬೇಕಂತ ಇದೆ.
ಎಲ್ಲ ಬೀದಿಗಳಲ್ಲಿ.
ಹ್ಞೂ, ಇವಾಗ ಎಷ್ಟು ಅಡಿ ಹಾಕಿದ್ದಾರೆ?
ಇಂಚು ಏಳು ಏಳು ಇಂಚು ತೆಗೆದ್ರೆ ಪೈಪೇ ಬರ್ತವೆ.
ಹೊರಗಡೆ ಕಾಣಿಸುತ್ತೆ ಪೈಪು.
ಹಾಂ ಹಾಂ ಬರ್ತವೆ. ಈ ಆ ಕೊಳವಿ ಮನೆ ಮನೆಗೆ ನಳ ಅದಾವಲ್ಲ, ಮೂರು ಇಂಚು ನಾಲ್ಕು ಇಂಚು ಮೇಲೇನೆ ಅದಾವೆ ಕೆಲವೊಂದು. ಇದೆಲ್ಲ ತನಿಖೆ ಆಗ್ಬೇಕಂತ ಹೇಳಿದೆ. ಸಾಮಾನು ಸರಿಗೆ ಕ್ವಾಲಿಟಿ ಪ್ರಕಾರ ಯಾವ ಹಾಕಿಲ್ಲ, ಇದ್ರ ಇಲ್ಲ, ಯಾವ ಇಲ್ಲ, ಕೆಲವು ತಲೆ ಹಾಕೇ ಇಲ್ಲ.
ಅಂದರೆ
ಅದನ್ನು ನಾನು ರುಜುವು ಮಾಡ್ತೇನೆ. ನಾನು ಹೇಳಿದ್ದು ಎಲ್ಲ ರುಜುವು ಮಾಡೋಕೆ ನಾನು ಸಿದ್ಧನೇ ಇದ್ದೇನೆ.
ಬಟ್ ಅವರೇನು ವತಿಯಿಂದ.
ಇವರು ಮಾಡಿಲ್ಲ, ವಿಭಾಗದವರು ಯಾರು ಮಾಡಿಲ್ಲ.
ಹಾಂ
ಯಾರಿಗೆ ಕೊಟ್ಟರು ನಾನು ಇವ್ರೇನು ಅವಾಗ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನಾನು ಎನ್ ಎಸ್ ಸಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಅವ್ರು ಆದ್ರೆ ತೊಂಬತ್ತು ಲಕ್ಷ ಚಿಲ್ಲರ ಬಿಲ್ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಅಂದರೆ ಅದೆಲ್ಲ ನಿಮ್ಮ ಹತ್ರ ದಾಖಲೆ.
ನಾನು ಹಾಂ ಎಲ್ಲ ಅದಾವೆ, ಎಲ್ಲ ದಾಖಲಾತಿ ಅದಾವೆ, ಸಂಪೂರ್ಣ ದಾಖಲೆ ಅದಾವೆ. ಇವೆಲ್ಲರೂ ಶಾಮೀಲಾಗೆ ಮಾಡ್ಯಾರ. ಅದು ಗುತ್ತಿಗೆ ಗುತ್ತಿಗೆ ಶಾಮೀಲಾಗಿ
ಅಭಿವೃದ್ಧಿ ಗುತ್ತಿಗೆದಾರರಿಂದ ಹಿಡಿದು ಅಭಿವೃದ್ಧಿ ಅಧಿಕಾರಿವರೆಗೆ ಶಾಮೀಲು ಇಟ್ಟುಕೊಂಡೇ ಮಾಡಿದ್ದಾರೆ.
ಸಂಪೂರ್ಣ ವಿಫಲವಾಗೈತಿ ಇದು ಕಾಮಗಾರಿ, ಜೆ ಜೆ ಎಂ ಕಾಮಗಾರಿ. ಕೊಪ್ಪಳ ಜಿಲ್ಲೆದಂತೆ ಇದೆ, ಇದೇ ಪರಿಸ್ಥಿತಿ ಇದೆ.
ಕಾಮಗಾರಿಗಳು.
ಚರಂಡಿಯಲ್ಲಿ ಹಾಕ್ಯಾರ pipe, J J M pipe.
ಅಂದ್ರೆ ಹಾಕ್ಬಾರ್ದು.
ತೋರಿಸ್ತೀನಿ, ಎಲ್ಲ ಅಲ್ಲಿ ತೋರಿಸಿ ನಾನು ಸಾಬೀತು ಮಾಡ್ತೀನಿ. ನಾನು ಕೊಟ್ಟದವರಿಗೆ ಬದ್ಧನಾಗಿ ಮಾಡ್ತಾ ಇದ್ದಾರೆ. ನಾವು ಹೇಳಿದಲ್ಲಿ ಎಲ್ಲ ಮೇಲ್ಗಡೆ ಇದೆ ಅಂತೂ ಕೇಳ್ತಾ ಇಲ್ಲ. ಇದು ತನಿಖೆ ಪೂರ್ಣ ಆಗ್ಬೇಕು. ಮತ್ತೆ ನಾನು ಲೋಕಾಯುಕ್ತರಿಗೆ ಪುನಃ ಬರೆದು ಇದು ತನಿಖೆ ಆಗ್ಬೇಕು. ನೀರು ಬಿಟ್ಟು ಟೆಸ್ಟ್ ಮಾಡಿ ಒಂದು ವಾರ ಬಿಟ್ಟರೆ ಇದೆಲ್ಲ ಕಳಪೆ ಹೊರಗೆ ಬರುತ್ತೆ. ಇದು ನಾನು ಮಾಡಿದ್ದು ನಾನು ಬದ್ಧನೇ ಇದ್ದೀನಿ. ಮತ್ತೆ ಲೋಕಾಯುಕ್ತರಿಗೆ ಮತ್ತೆ ದೂರು ಕೊಡ್ತೀನಿ,
ಆಮೇಲೆ
ಅಲ್ಲ, ಇವಾಗ ಅವರು ಅಲ್ಲ, ಇವಾಗ ಲೋಕ
ಹೇಳಿಕೆ ಕೊಡ್ತೀನಿ ಅವ್ರಿಗೆ. ಇಲ್ಲ, ಏನಾಗ್ತಾ ಇಲ್ಲ.
ಅದೇ ನಿಮ್ ಪ್ರಕಾರ ಬರ್ತಾ ಇಲ್ಲ.
ಪೈಪು ಅವರು ಯಾರು ಕಾಂಟ್ರಾಕ್ಟರ್ ಏನು ಕೊಟ್ಟಿದ್ದು ಪೈಪ್ ಅವ್ರು ತಗೊಂತೀವಿ ಅಂತಾರೆ. ಅದಕ್ಕೆ ಮಾದರಿ ಮಾದರಿ ಅಲ್ಲಿ ಪೈಪ್ ಮಾದರಿ ತಗೊಂಡ್ರೆ ಕಾಂಟ್ರಾಕ್ಟರ್ ಕೊಟ್ಟ ಮಾದರಿನೇ ಅವ್ರು ತಗೊಂತೀವಿ ಅಂತಾರೆ ಅವ್ರು.
ಅಲ್ಲ, ನೀವು ಕೊಡ್ರಿ ತಗೊಂತೀವಿ ಅಂತ ಹೇಳಿ.
ನಾನು ಕೊಡ್ತೀನಿ ಅಂದಿನಿ ಏನ್ರಿ, ಅವರು ತಾವು ಚೆಕ್ ಮಾಡಿ ತಾವು ತೆಗಿಬೇಕಾಯ್ತು.
ಹ್ಮ್.
ಅವರು ಕಾಂಟ್ರಾಕ್ಟ್ ಕೊಟ್ಟು ತಗೊಂಡ್ರೆ ಅದು ಇನ್ನ ಚೆಕ್ ಮಾಡಿದಂಗೆ ಹಂಗೆ ಆಯ್ತು.
ನೀವು ಸ್ಥಳ ಸ್ಥಳ ತೋರಿಸ್ಬೇಕಾಗಿತ್ತು.
ತೋರ್ಸ್ತೀನಿ, ನಾಳೆಗೆ ತೋರಿಸ್ತೀನಿ.
ಅಲ್ಲ, ಇವಾಗ ನೀವು ತೋರಿಸಿ.
ಒಂದೇ ಚಾನ್ಸ್ ಅಂತಾರೆ ಅವ್ರು.
ಈಗ ಇಲ್ಲಿ ಬಂದು ನೀವು ಕಾಂಟ್ಯಾಕ್ಟ್ ಅಂದ್ರೆ ನಿಮ್ಮ ಸ್ಥಳ ಬಿಟ್ಬಿಟ್ಟು ಕಾಂಟ್ರಾಕ್ಟರ್ ತೋರಿಸಿರೋಂಥ ಸ್ಥಳ.
ಅವ್ರು ಮುಂದೆ ಹೋದ್ರು. ಹೌದು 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 ಹೌದು
ಆಮೇಲೆ ನೀವು ತನಿಖೆ ಮಾಡೋಕೆ ಅರ್ಧ ಗಂಟೆ ಒಳಗಡೆ ಕೂರಿಸಿದ್ಮೇಲೆ ತನಿಖೆ ಏನ್ ಮಾಡಿದ್ರು?
ಹೌದು.
ನಿಮ್ಮ ಹತ್ರ ಏನು ಅವರು ತನಿಖೆ ಮಾಡ್ಕೊಂಡ್ರು?
ಅದೇ ಕೇಳಿದ್ರು ಅದು.
ಯಾವ ರೀತಿ ಕೇಳ್ಕೊಂಡ್ರು? ಏನ್ ಕೇಳಿದ್ರು?
ಅದೇ ಅವ್ರೇನಂತಾರೆ, ಎರಡು ಕೋಟಿ ಇರೋದು ಇದು ಎಸ್ಟಿಮೇಟ್ ಅಂತಾರೆ.
ಹ್ಮ್ ನೀವೇನ್ ಹೇಳಿದ್ರಿ ಅವ್ರಿಗೆ?
ಹೌದು ಅಂದೆ. ಟೆಸ್ಟ್ ಮಾಡೋ ಇಂಚು ಎಂಟು ಇಂಚಿಗೆ ತೋರಿಸ್ನಂತ ನಾನು ಅಂದೆ.
ಹ್ಮ್
ಇಲ್ಲ, ನಿಮ್ಗೆ ಒಂದೇ ಚಾನ್ಸ್ ಕೊಡ್ತೀವಿ ಅಂತಾರೆ. ನಾನು ತೋರಿಸಿದಲ್ಲಿ ತನಿಖೆ ಅಧಿಕಾರಿಗಳು ತೋರಿಸ್ತಾ ಇಲ್ಲ, ಮುಂದಕ್ಕೆ ಹೋಗಿ ಟೆ ಇದು ಮಾಡ್ತಾರೆ.
ಹ್ಮ್ ಹ್ಮ್.
ಇದು ಹಾಂ ಹೌದು.
ಅಂದ್ರೆ ಲಿಂಕ್ ಆಗಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯ?
ನಾನು ಮತ್ತೆ ಲೋಕಾಯುಕ್ತರು ಮತ್ತೆ ಪುನಃ ಬರಿತೀನಿ.
ಹೆಸರು.
ಯಾರು ಬರಲ್ಲ, ಹಿಂಗ ಹೋಗ್ತಾರ, ನೋಡ್ತಾರ, ಹೋಗ್ಬಿಡ್ತಾರ.
ಕಾಮಗಾರಿ ಕೊಡ್ತು ದೂರದಾರ.